ಒಂಥರ ಕಪ್ಪು ಕಣ್ಣು ಕಾಣಿಸುತ್ತೆ, ಯಾರೋ ಒಂದು ಇದ್ರ ಥರ ನಾಲಿಗೆ ಹಿಂಗೆ ಬಿಟ್ಕೊಂಡು ಹಿಂಗೆ
ಹ್ಞೂ ಹ್ಞೂ ನೋಡಿ, ಅದನ್ನೇ ನೋಡು, ನೀಟಾಗಿ ನೋಡಿ. ದೃಷ್ಟಿ ಓಡ್ತಾ ಇರ್ತದೆ, ಅರ್ಥ ಆಯ್ತೀಗ?
ಹ್ಞೂ
ಹಿಂಗೆ ಕಣ್ಣು ಮುಚ್ಕೊಂಡ ಅಂತಂದ್ರೆ ಏನು ಸಮಸ್ಯೆ ಅಂತೆಲ್ಲ ಕಂಡಿಡ್ಕೊಂಬದು ನೀನೇನೆ.
ಹ್ಞೂ ಹ್ಞೂ ಹಿಂಗೆ ಬಂದು ಹಿಂಗೆ ಕಪ್ಪು ಥರ ಬಂದು ಹಿಂಗೆ ಬಂದು ಬಂದು ಹಿಂಗೆ ಹೋಗ್ತಾ ಇದೆ ಸರ್ ಅಷ್ಟೇ.
ಅದನ್ನ ನೋಡ್ಕೊಂಡು ನಿಂತು ನಿಲ್ಸ್ಕೊಳ್ಳು. ನಿನಗೆ ಎಲ್ಲಿವರೆಗೂ ಎಳಿತೈತಲ್ಲ ಅಲ್ಲಿವರೆಗೂ ಬಂದು ಕರೆಕ್ಟಾಗಿ ಇದು ಮಾಡ್ಕ.
ಹ್ಞೂ
ಅದು ಎಲ್ಲಿ ಸ್ಟಾಪ್ ಆಗ್ತದೋ ಅಲ್ಲಿ ನಿಂತ್ಕ. ಕರೆಕ್ಟ್ ಆಯ್ತಾ?
ಹ್ಞೂ
ಬಾ. ನಿಮ್ಮ ಸಮಸ್ಯೆ ಏನು ಗೊತ್ತಾಗಿರೋದು?
ಹ್ಞೂ ಸರ್.
ಅವ್ರಿಗೆ ಈ ಕಡೆಗೆ ಹೇಳ್ತಿದ್ದಲ್ಲ ಸರ್, ಅವ್ರಿಗೆ ಈ ಕಡೆಗೆ.
ಹಾಂ, ಅದು ಅದೇ ಪ್ರಶ್ನೆ ಅದು ನಂದು, ಅದು ನಾನು ಮಾಡ್ಕೊಂಡಿದ್ನಲ್ಲ.
ಹ್ಞೂ ಹ್ಞೂ
ಇಲ್ಲಿ ಏನಾಗಿದೆ ಗೊತ್ತಾ ರವೀಂದ್ರಣ್ಣ, ಇವ್ರ ಮನೆ ದೇವ್ರ ಕಾಳಮ್ಮನು.
ಹ್ಞೂ ಹ್ಞೂ
ಈ ಕಾಳಮ್ಮನ ಏನು ಮಾಡಿದ್ದಾರೆ, ರಕ್ತ ಇದು ಪಿಶಾಚಿಯಾಗಿ ರಿವರ್ಸ್ ಮಾಡಿಬಿಟ್ಟಿರೋದು ಇವ್ರಿಗೆ.
ಹ್ಞೂ
ಅಲ್ಲ ಸರ್, ಭದ್ರಕಾಳಿ
ಕಾಳಮ್ಮನೇ ಇವ್ರ ಮನೆಗೆ ತೊಂದರೆ ಕೊಡೋದು.
ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಎರಡು ಮೂರ್ತಿಗಳು ಒಂದೇ ಎದುರಿಗಿರುತ್ತೆ ಸರ್.
ವೀರಭದ್ರ
ಹ್ಞೂ ಹ್ಞೂ ಹೌದಾ?
ಅಂದರೆ ದೈವನ ಏನು ಮಾಡಿದ್ದಾರೆ ಗೊತ್ತಮ್ಮ,
ಹಾಂ,
ಹ್ಞೂ ಹ್ಞೂ ಹ್ಞೂ
ಬಂಧಿಸಿದ್ದಾರೆ. ನಿಮ್ಮ ಮನೆ ದೈವನ ಬಂಧಿಸ್ಬಿಟ್ಟು ಅಮ್ಮನ್ನ ಏನು ಮಾಡಿದ್ದಾರೆ, ರಿವರ್ಸ್ ಮಾಡಿಬಿಟ್ಟಿರೋದು.
ಹ್ಞೂ
ಅಂದರೆ ರಕ್ತ ಪಿಶಾಚಿಯಾಗಿ ಬಿಟ್ಟಿರೋದು ಅಮ್ಮನ್ನ.
ಯಾರಾದರೂ ಮಾಡಿದ್ದ.
ಹ್ಞೂ ಹ್ಞೂ
ಮಾಡಿ ಆ ಥರ ಬಿಟ್ಟಿರೋದು. ನನ್ನ ಪ್ರಶ್ನೆ ಅದೇ ಇದ್ದಿದ್ದಿಲ್ಲಿ.
ಹಾಂ
ಹ್ಞೂ ಹ್ಞೂ
ಈಗ ಅದೇ ಥರ ಆಗಿದ್ರೆ ಕರೆಕ್ಟಾಗಿ ಆ ಮಗು ತಕ್ಕ ಹೋಗಲಿ ಅಂತ ಹೇಳಿದಿದ್ದು ನಾನು.
ಹಾಂ,
ಹ್ಞೂ ಹ್ಞೂ
ಆ ಥರ ಏನಿಲ್ಲ ಅಂತಂದ್ರೆ ಅವ್ರ ಹತ್ರಕ್ಕೆ ಹೋಗಲಿ ಅಂತ ಹೇಳಿದಿದ್ದು ನಾನು. ನನ್ನ
ಓ,
ಹ್ಞೂ
ಪ್ರಶ್ನೆ ಕರೆಕ್ಟಾಗಿ ಬರ್ಬೇಕಲ್ಲ, ಈಗ
ಹ್ಞೂ
ಹೌದು.
ಕರೆಕ್ಟಾಗಿ ಬಂತಲ್ಲ ಮಗು ತಕ್ಕ,
ಹ್ಞೂ
ಹ್ಞೂ ಮೊದಲು ಎಡಗಡೆ ಹೇಳ್ತಿತ್ತು ಸರ್, ಆಮೇಲೆ ಬಲಗಡೆ.
ಆಗಿರೋದು ಇದೇ ಪ್ರಶ್ನೆ ಇದು.
ಹ್ಞೂ ಹ್ಞೂ
ನೀವು ಆಪ್ಷನ್ ಹೇಳ್ತಿದ್ದು.
ಇದೇ ಆಗಿರೋದು ಆಪ್ಷನ್.
ಹ್ಞೂ
ಅದಕ್ಕೆ ಆ ಮಗು ಇರಲಿ ಅಂತ ನಾನು ಕೇಳಿದ್ದು.
ಹಾಂ,
ಇದೇ ಆಗಿರೋದು. ನಿಮ್ಮ ಮನೆ ದೇವ್ರನ್ನೇ ಉಲ್ಟಾ ಅಂದರೆ ಈಗ ಅವ್ರೇನು ಮಾಡ್ತಾರೆ, ದೈವನ ಈಗ ಗಂಡ ಹೆಂಡ್ತಿ ಜಗಳ ತಂದಿಕ್ತಾರೆ ಗೊತ್ತಾ, ಮೂರನೇವರು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹೌದಾ ಸರ್?
ನಿಮ್ಮ ಯಜಮಾನ್ರು ಕರೆಕ್ಟಾಗಿದ್ದರು ನಂಗೆ ಹಿಂಗೆ
ಹ್ಞೂ
ಹ್ಞೂ
ಬೇರೆ ಸಮಯ ಅವಾಗ ಏನಾಗ್ತದೆ, ಹೆಂಡ್ತಿ ವಿಕಾರ ಕೋಪ ಬರ್ತೈತಿ.
ಹ್ಞೂ ಹ್ಞೂ
ಗಲಾಟೆ ಮಾಡ್ತಾಳೆ ಹಂಗೆ.
ಅದನ್ನೇ ದೇವ್ರನ್ನೇ ಬಂಧಿಸಿ ನಿಮ್ಮ ಮೇಲೆ ಉಲ್ಟಾ ಬಿಟ್ಟಿರೋದೀಗ.
ಹ್ಞೂ ಓ ಹಾಂ
ಹ್ಞೂ
ಒಂದು ಪ್ರಶ್ನೆ, ನಿನ್ನ 100 ಪ್ರಶ್ನೆ ಕೇಳು, ಕರೆಕ್ಟ್ ಪ್ರಶ್ನೆ ಇರ್ಬೇಕು, ಉತ್ತರ ಕೊಡ್ತದೆ.
ಹ್ಞೂ ಬಲಗಡೆಗೆ ಬರ್ರಿ ಅವರಾದರೆ, ಇಲ್ಲಾಂದರೆ ಎಡಗಡೆಗೆ ಹೋಗ್ರಿ.
ಹ್ಞೂ ಹ್ಞೂ ಆಯಿತು.
ಅವ್ರೇನಾ ಹಾಗಾದರೆ?
ಹ್ಞೂ ಆಯ್ತು ಬಿಡು, ಅದು ಕನ್ಫರ್ಮ್ ಆಯಿತು.
ಹಾಂ,
ಬೇರೆ ಕೇಳು.
ನಮ್ಮ ಅಮ್ಮಗೆ ತೊಂದರೆ ಮಾಡಿದ್ರ ಅವರು, ಹಾಗಾದರೆ ಬಲಗಡೆಗೆ, ಇಲ್ಲಾಂದರೆ ಎಡಗಡೆಗೆ ಹೋಗು.
ಕೇಳ್ಕ. ಅವ್ರದ್ದಲ್ಲ.
ಅವ್ರದ್ದಲ್ಲ. ಅಮ್ಮಗೆ ತೊಂದರೆ ಮಾಡಿದ್ದು ಯಾರು ಮತ್ತೆ?
ಹಾಂ ಇರೋ, ನಿಮ್ಮ ತಾಯಿಯವರೆಗೆ ಮಾಟ ಸಮಸ್ಯೆನಿಂದನ ತೊಂದರೆ ಆಗಿರೋದು, ಇಲ್ಲ ಅಲ್ಲೇನೇನು ಶಕ್ತಿನಿಂದನ ಸಮಸ್ಯೆ ಆಗಿರೋದು, ಅದನ್ನು ಕೇಳ್ಕ.
ಹಾಂ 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 ಹಾಂ
ಮಾಟ ಸಮಸ್ಯೆ ಆದರೆ ಎಡಗಡೆ ತಗ, ಶಕ್ತಿ ಸಮಸ್ಯೆ ಆದರೆ ಬಲಗಡೆ ಕೇಳು.
ಹ್ಞೂ
ಪ್ರಶ್ನೆ ಕರೆಕ್ಟಾಗಿ ಕೇಳ್ಬೇಕು ನೀವು.
ಅಮ್ಮಗೆ, ನನ್ನ ಅಮ್ಮಗೆ ಮಾಟದ ಸಮಸ್ಯೆ ಆದರೆ ಬಲಗಡೆಗೆ ಬಾ.
ಹ್ಞೂ. ಹ್ಞೂ.
ಇಲ್ಲ ಅಲ್ಲಿರೋ ಶಕ್ತಿ ಬೇರೆ ಶಕ್ತಿ ಸಮಸ್ಯೆ ಆದರೆ ಎಡಗಡೆಗೆ.
ಶಕ್ತಿ ಸಮಸ್ಯೆ ಆದರೆ ಎಡಗಡೆ. ಹ್ಞೂ ಹ್ಞೂ ನೋಡಲ್ಲ, ಶಕ್ತಿ ಐತೆ ನೋಡಮ್ಮ. ಆಯಿತು.
ಅದು ಹಾವಿನ ಸಮಸ್ಯೆನ ಆದರೆ ಬಲಗಡೆಗೆ, ಹಾವಿಂದಲ್ಲ ಅಂದರೆ ಎಡಗಡೆಗೆ ಹೋಗು. ಹಾವಿಂದಲ್ಲ.
ಹ್ಞೂ.
ಈಗ ಆ ದುಷ್ಟಶಕ್ತಿ ಅದೇ ಮನೆಗೆ ಐತಾ? ಇದ್ರೆ ಬಲಗಡೆಗೆ, ಇಲ್ಲಾಂದರೆ ಎಡಗಡೆಗೆ. ಬಲಗಡೆಗೆ. ಆ ದುಷ್ಟಶಕ್ತಿ ಅಮ್ಮನ ಜೊತೆಗೆ ಹೋಗಿಲ್ವಾ? ಹೋಗಿದ್ರೆ ಬಲಗಡೆಗೆ, ಇಲ್ಲಾಂದರೆ ಎಡಗಡೆಗೆ.
ಹ್ಞೂ, ಹೋಗಿಲ್ಲ.
ಹೋಗಿಲ್ಲ.
ಹಾಂ.
ಮತ್ತು ಆಕೆ ಮಗಳು ನನಗೆ ಅದ್ರ ಕಾಟ ಐತಾ? ಇದ್ರೆ ಬಲಗಡೆಗೆ. ಅದ್ರ ಕಾಟ ಐತೆ.
ಹ್ಞೂ. ಆ ಸುಟ್ಟು ವಾಸನೆ ಬತ್ತೈತೆ ಅಂತಂದಲ್ಲ, ಕೇಳ್ಕ.
ಆ ಸುಟ್ಟು ವಾಸನೆ ಬರ್ತಾ ಇದೆಯಲ್ಲ, ಅದು ದುಷ್ಟಶಕ್ತಿದ ಮಾಟದ್ದಾದರೆ ಬಲಗಡೆಗೆ, ಆ ದುಷ್ಟಶಕ್ತಿದಾದರೆ ಎಡಗಡೆಗೆ ಹೋಗು. ಕರೆಕ್ಟ್.
ಏನಂತ?
ಹಣದ ಸಮಸ್ಯೆ ಆಗಿರೋದು ಮಾಟದ ಸಮಸ್ಯೆಯಿಂದನ, ಅದಾದರೆ ಬಲಗಡೆಗೆ. ಮಾಟದ ಸಮಸ್ಯೆ ಅಲ್ಲ, ಮೊದಲಿಂದ ದುಷ್ಟಶಕ್ತಿ ಸಮಸ್ಯೆ ಅಂದರೆ ಎಡಗಡೆಗೆ ಹೋಗು. ಮಾಟದ್ದು.
ಹ್ಞೂ, ಬಿಡುಗಡೆ ಆಗಿಲ್ಲ ನೋಡು.
ಹಾಂ.
ಆಟದ. ಹ್ಞೂ, ಆಯಿತಾ. ಮುಂದೆ ಏನೇನು ಕೇಳೋಣ, ಕೇಳಮ್ಮ. ಮಗುದೇನೋ ಕೇಳ್ತಾ ಇದ್ರಲ್ಲಮ್ಮ,
ನಮ್ಮ ಮಗುಗೂ ಸಮಸ್ಯೆ ಇದೆನಾ?
ಅದೇನು ಆರೋಗ್ಯ?
ಅದು ಮಾಟದ್ದು ಇದ್ದರೆ ಬಲಗಡೆ ತೋರಿಸು. ಮಗುಗೆ ಕೂಡ ಮಾಡಿದಾರಾ ಅವರು?
ಮಗುಗಿಲ್ಲ.
ಇಲ್ಲ.
ಹ್ಞೂ, ಮಗುಗೆ ಅಂದರೆ
ಮತ್ತೆ ಮಗುಗೆ ದುಷ್ಟಶಕ್ತಿ ಕಾಟ ಇದೆನಾ ಆ ಮನೆದು? ಇದ್ರೆ ಬಲಗಡೆಗೆ. ಇಲ್ಲ. ಹಾಂ.
ಅಂದರೆ ಇರು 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 ಒಂದು ನಿಮಿಷ. ಅಂದರೆ ಇಲ್ಲಿಂದು ವಾತಾವರಣದ ಏನಾನ ಡಿಫ್ರೆನ್ಸ್ ಏನಾನ ಕೇಳಿ ನೋಡು.
ಈ ಮನೆಯಲ್ಲಿ ಮನೆ ತೊಂದರೆ ಇದೆನಾ? ಈ ಮನೆಯದೇ ನಮಗೆ ತೊಂದರೆ ಇದೆನಾ? ಇದ್ರೆ ಬಲಗಡೆ ತೋರಿಸು. ಮನೆದೇನಿಲ್ಲ.
ಮನೇದಿಲ್ಲಮ್ಮ.
ಹಾಂ.
ಮತ್ತು ಮಗುಗೆ ಏನಂತ ಇದು, ಅದೇ ಇಲ್ಲಿಂದು ಅದೇ ಇದೇನೋ ಧೂಳು ಪಳ್ಳು ಬರ್ತೈತಲ್ಲ, ಅದ್ರದ್ದೇನ?
ಅವಳಿಗೆ ಪದೇ ಪದೇ ನೆಗೆಟಿವ್ ಬರೋದು ಮತ್ತು ಆರೋಗ್ಯ ಸಮಸ್ಯೆ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಬರ್ತಾ ಇದೆಯಲ್ಲ ದುಷ್ಟಶಕ್ತಿ, ನಮಗೆ ನಮ್ಮ ಹತ್ರ ಬರುತ್ತಲ್ಲ, ಅದರಿಂದನ ಮಾಮೂಲಿ ಆರೋಗ್ಯ ಸಮಸ್ಯೆನ ಅವಳಿಗೆ. ನಮ್ಮದಾದರೆ ಬಲಗಡೆ ತೋರಿಸು. ಮಾಮೂಲಿ ಆರೋಗ್ಯ ಸಮಸ್ಯೆ ಆದರೆ ಎಡಗಡೆಗೆ. ಮಾಮೂಲಿ ಆರೋಗ್ಯ ಸಮಸ್ಯೆ.
ಹ್ಞೂ ಆರೋಗ್ಯದ ಐತೆ. ಬೇರೆ ಏನಿಲ್ಲ ಅಂದರೆ ಈ ವಾತಾವರಣ ಡಿಫ್ರೆನ್ಸ್ ಏನಾನ ಐತೆ ನೋಡು. ವಾತಾವರಣ ವಾತಾವರಣ ಬೆಸ್ಟ್ ಅದೇ ನಮ್ಗೆ ಅದೇ ಬೆಸ್ಟ್ ವಾತಾವರಣ ಡಿಫ್ರೆನ್ಸ್ ಇದು.
ಅದೇ ಇದು ಡಸ್ಟ್ ಅಲರ್ಜಿ. ಅದೇ ಪದೇ ಪದೇ ನೆಗೆಟಿವ್ ಬರುತ್ತೆ ಅದೇ.
ವಾತಾವರಣದಮ್ಮ. ಆಯ್ತು, ಈ ಮನೆಗಿದ್ರೆ ನೀವು ಒಳ್ಳೇದಾಗ್ತದೆ, ಅಲ್ಲಿ ಚೇಂಜ್ ಮಾಡಿದ್ರೆ ಒಳ್ಳೇದಾಗ್ತದೆ ಕೇಳ್ಕೊ ಇದು.
ನಾವು ಈ ಮನೆಗೆ ಈಗ ಸದ್ಯಕ್ಕೆ ಇರೋದಾದರೆ ಬಲಗಡೆ ತೋರಿಸು. ಈಗ ನಡೀತತೆ, ಚೇಂಜ್ ಮಾಡ್ಬೇಕಂದ್ರೆ ಎಡಗಡೆ ತೋರಿಸು.
ಹ್ಞೂ.
ಮನೆ ಚೇಂಜ್ ಮಾಡ್ಬೇಕಂದ್ರೆ. ಇಲ್ಲ.
ಇಲ್ಲ, ನಡೀತದೆ.
ಸ್ವಲ್ಪ ದಿನ ನಡೀತೈತೆ. ಆಯ್ತು, ಈಗ ಸದ್ಯಕ್ಕೆ ಯಾಕಂದ್ರೆ ಆಪ್ಷನ್ ಇಲ್ಲಲ್ಲ.
ಹ್ಞೂ.
ಆಯ್ತು, ಈಗೆಲ್ಲ ರೆಡಿ ಆದರೆ ಎಲ್ಲ ಸರತದ ಮನೆ ದೇವ್ರ ಒಳಗಡೆ ಬಂದೆಲ್ಲ ಅನುಕೂಲ ಕೊಡ್ತದೇನು ಕೇಳಮ್ಮ.
ಹಾಂ, ನಮಗೀಗ ಸಮಸ್ಯೆ ಈ ಪರಿಹಾರ ಇದು ಮಾಡಿದರೆ ಸರಿ ಹೋಗ್ತದ?
ಹ್ಞೂ.
ಮಾಟ ಸಮಸ್ಯೆ ಸರಿ ಹೋಗ್ತದ?
ಹ್ಞೂ.
ಮತ್ತು ಇದು ದುಷ್ಟಶಕ್ತಿ ಕಾಟ ಸರಿ ಹೋಗುತ್ತಾ? ಹ್ಞೂ.
ಆ ಮನೆಗೆ ಮೊದಲೇ ದುಷ್ಟಶಕ್ತಿ ಕಾಟ ಇತ್ತಾ? ಇದ್ದರೆ ಬಲಗಡೆ ತೋರಿಸು. ಇತ್ತು.
ಹ್ಞೂ ಅದೇನು ಪಿಶಾಚಿ ಇರೋದು ಕೇಳ್ಕ.
ಅದೇ ಅದು ಆ ಮನೆಯಾಗ ಐತೆ ಅಂತ ಅದು ಯಾವ ಥರ ದುಷ್ಟಶಕ್ತಿ?
ಯಾವ್ದು ಇರೋದು? ಅದೇ ರಕ್ತ ಪಿಶಾಚಿನ ಇಲ್ಲ ಯಾವ್ದು ಕೇಳ್ಕೊಳಮ್ಮ. ನಿನ್ನ ಹೆಸ್ರು ಕೇಳು, ಬ್ರಹ್ಮರಾಕ್ಷಸಿ ಏನ?
ಬ್ರಹ್ಮರಾಕ್ಷಸಿನ?
ಹ್ಞೂ
ಬಲಗಡೆ ತೋರಿಸು. ಬ್ರಹ್ಮರಾಕ್ಷಸಿ ಆದರೆ ಅಲ್ಲ.
ಹ್ಞೂ ಅಲ್ಲ, ಕೇಳ್ಕ.
ಪಿಶಾಚಿ, ರಕ್ತ ಪಿಶಾಚಿನ? ಪಿಶಾಚಿ, ರಕ್ತ ಪಿಶಾಚಿನ?
ಹ್ಞೂ ರಕ್ತದಿರೋದು ಸಿಕ್ಕಾಪಟ್ಟೆ ಡೇಂಜರ್ ಅದು.
ಹ್ಞೂ ಹ್ಞೂ.
ಅದೇ ಆಗಿರೋ ತೊಂದರೆ ಅದು. ಹ್ಞೂ
ಆ ಜಾಗದಾಗ ಅದು ಮೊದಲೇ ಇತ್ತಾ? ಹಾಗಾದ್ರೆ ಬಲಗಡೆ ತೋರಿಸು. ಆಮೇಲೆ ಬಂದು ಸೇರ್ಕೊಂತ ಹಾಗಾದರೆ ಎಡಗಡೆ ತೋರಿಸು. ಮೊದಲೇ ಇತ್ತು, ಮೊದಲೇ ಇತ್ತು.
ಮೊದಲೇ ಐತೆ ನಾನು. ಹ್ಞೂ ಮತ್ತು ಆ ಮನೆದು ಈ ಮನೆದು ನಿಮ್ಗೆ ಏನಾನ ತೊಂದರೆ ಎಫೆಕ್ಟ್ ಕೊಡ್ತೈತೇನು ಕೇಳ್ಕ. ಈಗ ನೀವು ಅಲ್ಲಿಗೆ ಹೋಗಿ ಬರ್ತೀರಲ್ಲಮ್ಮ, ಅಮ್ಮ ನಿಮ್ಮ ತಾಯಿ ಅದು ಕೇಳ್ಕದು.
ಹಾಂ ಹಾಂ, ಮನೆಗೆ ಹೋಗಿ ಬಂದ್ರೆ ನನಗೆ ತೊಂದರೆ ಆಗುತ್ತೆ. ನಾನು ಆ ಮನೆಗೆ ಪದೇ ಪದೇ ಹೋಗಿ ಬರೋದ್ರಿಂದ ನನಗೆ ತೊಂದರೆ ಆಗುತ್ತಾ?
ಹ್ಞೂ
ತೋರಿಸು, ಬಲಗಡೆ ತೋರಿಸು. ತೊಂದರೆ ಆಗುತ್ತಂದ್ರೆ. ಅದಕ್ಕೆ ಭಾಳ ದಿನ ಆಯ್ತು ಸರ್, ನಾನು ಹೋಗ್ತಾ ಇಲ್ಲ, ಬಿಟ್ಬಿಟ್ಟಿನಿ.
ಹ್ಞೂ
ಅಪ್ಪ ಮಾತ್ರ ಅವರು ಇಲ್ಲಿ ಬಂದು ಹೋಗ್ತಿರ್ತಾರೆ.
ಹ್ಞೂ ಹ್ಞೂ ಆಯ್ತು. ನಾವು ಹೇಳಿದ್ವಲ್ಲ, ಅದೇ ದೇವ್ರನ್ನೇನೆ ಈ ಥರ ಉಲ್ಟಾ ಮಾಡಿಬಿಟ್ಟಿರೋದು ಕೇಳ್ಕ.
ಹಾಂ, ಈಗ ಅದು ಯಾರಿಗೂ ಬಗೆಹರಿದಂಗೆ ದೇವ್ರನ್ನೇ ನಮಗೆ ಉಲ್ಟಾ ಮಾಡಿಬಿಟ್ಟಿದ್ದಾರ. ಹಾಗಾದ್ರೆ ಬಲಗಡೆ ತೋರಿಸು. ದೇವರನ್ನೇ ಉಲ್ಟಾ ಮಾಡಿಬಿಟ್ಟಿದ್ದಾರೆ. ಹಾಂ, ಅದು ಯಾವುದಕ್ಕೂ ನಮಗೆ ಅದಕ್ಕೆ ಕಟ್ಟಾಗಲಿಲ್ಲ, ಅದು ಕಟ್ಟಾಗೋದವೆಲ್ಲ ಆಗಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮಾಮೂಲು ದುಶ್ಶಕ್ತಿ ಆದರೆ ಕಟ್ಟಾಗ್ತಿತ್ತು, ದೇವರನ್ನೇ ಬಿಟ್ಟಾಗ ಯಾರು ಕಟ್ಟಾಗಿಲ್ಲ.
ಯಾರೋ ನಿಮ್ಮ ಮೈದ್ನ ಬಿಟ್ಟಿರೋದು.
ಹೌದೌದು.
ಹ್ಞೂ
ಹ್ಞೂ,
ಹ್ಞೂ ಆಯ್ತಲ್ಲ, ಇನ್ನೇನು ಮುಗೀತಾ ನಮ್ಮ ನಿಮ್ಮದು ಪ್ರಶ್ನೆ?
ಅದು ಯಾವ ಟೈಮ್ನಲ್ಲಿ ಆಯಿತು? ಕೊರೋನಾ ಟೈಮ್ನಲ್ಲಿ ಆಯಿತಾ? ಅದು ಆ ಟೈಮ್ 2020ರಲ್ಲಿ ಆಯಿತಾ?
ವರ್ಷ ಕೇಳ್ಕೊಳಮ್ಮ. ಹಂಗಲ್ಲ, ಈಗ 3 ವರ್ಷನ 4 ವರ್ಷನ ಹಂಗೆ ತಗ ನೀನು, ನಿನ್ಗೆ ಅವೆಲ್ಲ ಡೇಟ್
ನಮಗೆ ಈ 2020ನೇ ತೊಂದರೆ ಸ್ಟಾರ್ಟ್.
ಅಲ್ಲ. 20 ಅಂದರೆ ಎಷ್ಟಾಯ್ತು? ಈಗ 4 ವರ್ಷ ಆಯ್ತಾ ಅಂತ ಕೇಳು.
5 ವರ್ಷ, ಇದು 5ನೇ ವರ್ಷ, 4 ವರ್ಷ.
ಹಾಂ, 4 ವರ್ಷ ಆಯಿತಾ ಇಲ್ಲ 4-5 ವರ್ಷ ಆಯಿತಾ ಅನ್ನಂಗಿದ್ರೆ ಬಲಗಡೆ, ಇಲ್ಲ ಇನ್ನು ಅದಕ್ಕೂ ಜಾಸ್ತಿ ಅನ್ನಂಗಿದ್ರೆ ಎಡಗಡೆ ಕೊಡು ಅಂತೇಳು.
ಅವರು ನಮಗೆ ಮಾಟ ಮಾಡಿಸಿದ್ದು 4 ವರ್ಷ 5 ವರ್ಷ ಆಯಿತಾ? ಅದು ಅದಕ್ಕಿಂತ ಜಾಸ್ತಿ ಆಯಿತಾ?
ಹ್ಞೂ
ನಾಗರಾಜ ನಾಗರಾಜ ಮಾಡಿ ಅದು ಬಲಗಡೆ ತೋರಿಸು. ಇಲ್ಲಾಂದರೆ 4 ವರ್ಷ ಅಂತ ಆಗಿದ್ರೆ ಎಡಗಡೆ ತೋರಿಸು. ಅದಕ್ಕಿಂತ ಜಾಸ್ತಿ ಆಗಿದೆ.
ಹ್ಞೂ
ನಾನು ಮುಂಚೆನೇ 8 ವರ್ಷ ಆಗಿದೆನಾ ಮಾಟ ಮಾಡಿಸಿ?
8 ವರ್ಷಕ್ಕೆ ಕೇಳ್ತೀನಿ. ಹ್ಞೂ 8 ವರ್ಷದ ಮೇಲೆ ಆಗೈತೆ ಲೆಕ್ಕ. ಅದು 10 ವರ್ಷಕ್ಕೆ ಕೇಳು.
ಅವ್ರ ಮದುವೆ ಆ ಟೈಮ್ನಾಗೆ ಆಗೈತೆ ಅದು.
ಎಷ್ಟು ವರ್ಷ ಆಯ್ತು ಅದು ಮದುವೆ? ಎಷ್ಟು ವರ್ಷ ಕೇಳು?
11 ವರ್ಷ ಆಯಿತಾ ಅವ್ರು ಮಾಟ ಮಾಡಿಸಿ? ಕರೆಕ್ಟ್ ಅಂದರೆ ಬಲಗಡೆ ತೋರಿಸು, ಇಲ್ಲಾಂದ್ರೆ ಎಡಗಡೆ ತೋರಿಸು.
ಹ್ಞೂ 11 ವರ್ಷ ಆಗಿಲ್ಲ.
ಹಾಂ, 9 ವರ್ಷ ಆಯಿತಾ?
ಹ್ಞೂ
8 ವರ್ಷ ಆಯಿತಾ?
ಹ್ಞೂ ಅಷ್ಟೆ
8 ಆಗೈತೆ ನೋಡಿ. 8 ಆಗೈತಮ್ಮ.
ಹ್ಞೂ,
8 ವರ್ಷದಿಂದ ಇವ್ರ ಸಮಸ್ಯೆ ಇರೋದು.
ಆಯಿತು.
ಹಾಂ ಹಾಂ ಆಯಿತು ಸರ್. ಅದೇ ಸಣ್ಣದಾಗಿತ್ತು ನಮಗೆ, ಹಂಗೆ ಸುಧಾರ್ಸ್ಕೊಂಡು ಹೋಗ್ತಾಯಿದ್ವಿ.
ಹಂಗಲ್ಲಮ್ಮ, ನಮಗೆ ಗೊತ್ತಿಲ್ಲ ಏನಾಯ್ತು ಅಲ್ಲಿ ತೋರಿಸಿದ್ದೀವಿ.
ಹ್ಞೂ ಹ್ಞೂ.
ಅದು ನಿಜನಾ ಸುಳ್ಳ ನೀನು ಖಾತ್ರಿ ಮಾಡ್ಕ. ಪರ್ಫೆಕ್ಟಾಗಿ ಅವ್ರು ಹೇಳಿದ್ದೆಲ್ಲ ಸರಿನಾ ಈಗ?
ಕರೆಕ್ಟೇನಮ್ಮ?
ಹಾಂ, ಅದು ತೊಂದರೆ ಅಂತ ಐತೆ ಸರ್.
ಅಲ್ಲ, ಈಗ ನೀನು ಏನೇನು ಪ್ರಶ್ನೆ
ಆದರೆ ಕರೆಕ್ಟಾಗಿ ನಮಗೆ ಅದು ವರ್ಷಗಳು ನೆನಪಿಲ್ಲ ನಮಗೆ.
ಅಲ್ಲಲ್ಲ, ಈಗ ಅವ್ರು ಹೇಳಿದ್ದು 8 ವರ್ಷ ಅಂತ ಹೇಳಿದ್ರಲ್ಲ, ಈಗ 8 ವರ್ಷದಿಂದ ನಿಮ್ಗೆ ಸಮಸ್ಯೆ ಐತೆ ತಾನೀಗ?
ಹಾಂ ಹಾಂ, ಆಗಿದೆ ಆಗಿದೆ, ಐತೆ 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 ಐತೆ.
ನೀನು ಏನು ಪ್ರಶ್ನೆ ಕೇಳ್ತಾ ಅಲ್ಲಿ ಕೊಡ್ತಾ ಇರ್ತದೆ. ಈಗ ನೀನು 100 ಪ್ರಶ್ನೆ ಕೇಳಕ್ಕೆ ಆಮೇಲೆ ಬಿಟ್ಟರೆ ಇಲ್ಲ, ಒಂದು ಪ್ರಶ್ನೆಗೆ ಉತ್ತರ ಕೊಡಲ್ಲ, ಮತ್ತೆ ನಾನು ಕೇಳಿಸೋಕ್ಕಾಗಲ್ಲ. ಒಂದು ಸರಿ ಅಷ್ಟೇ ಆಹ್ವಾನ, 2-3 ಸರಿ ಅಂತಂದರೆ ತುಂಬ ಕಷ್ಟ ಆಗ್ತದೆ.
ಹ್ಞೂ.
ಮತ್ತೆ ಇನ್ನೇನೇನಿದ್ರೆ ಕೇಳಕ್ಕೆ ಕ್ಲಿಯರ್ ಮಾಡಿಕೊಡ್ತೀನಿ ಅಷ್ಟೇ. ಅಷ್ಟೇ ಮುಗೀತಾ? ಪದ್ದೇನ ನನ್ನ ತೊಂದರೆ ಇದೆ?
ಸರ್ಪಾತ್ಮದ ತೊಂದರೆ ಆಯ್ತಾ ಅಲ್ಲಿ ಮನೆಯಲ್ಲಿ ಇದ್ರೆ ಬಲಗಡೆ ತೋರ್ಸು ಸರ್ಪಾತ್ಮದ.
ಹಾಂ, ನೋಡಿದು ನಾವು ಗಮನಿಸ್ಕೊಬೇಕಾಗಿರೋದು
ಇಲ್ಲ, ಮೊದಲು ಇತ್ತ, ಮೊದಲು ಇತ್ತ,
ಹ್ಞೂ
ಫಸ್ಟ್ ಅದು.
ಮೊದಲು ಇತ್ತು.
ಅದು ಎಡಗಡೆ ಅಂತಲೇ ಕೊಡಿತ್ತು ಅಂದ್ರೆ ಸರ್ಪಕ್ಕೆ ತೊಂದರೆ ಐತೆ ಅಂತಂದ್ರೆ ಇಲ್ಲ ಅಂತ ಹೇಳಿತ್ತು.
ಹ್ಞೂ
ಈಗ ಅವ್ರು ಯಾಮರ್ಸಿ ಕೇಳಿದ್ರು ಮತ್ತೇನಿಲ್ಲ ಅಂತ ನೋಡೋದು ಕರೆಕ್ಟ್.
ಕರೆಕ್ಟ್.
ಇಲ್ಲ, ಅಮ್ಮಗಿದ್ದಾಗ ಇತ್ತಂತ ಇತ್ತು, ತೋರಿಸ್ತಾ ಇದೆ ಅಮ್ಮ.
ಅದು ದೈವ ಅನ್ನೋದು ಓನಮ್ಮ ಐತೆ ಅಂದರೆ ಸರ್ಪ ಬಂದು ಹೋಗೋದೈತೆ ಅಂದ್ರೆ ಅದರಿಂದ ತೊಂದರೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರೋದೀಗ.
ಹಾಂ ಹಾಂ ಹಾಂ
ಹ್ಞೂ
ನೀನು ಆವಾಗೂ ಕೇಳಿದ್ರಲ್ಲ ಈ ಥರ ಸರ್ಪದಿಂದ ತೊಂದರೆ ಅಂದ್ರೆ ಇಲ್ಲ ಅಂತ, ಈಗೂ ಅದೇ ಹೇಳ್ತಾ ಇದೆ.
ಹಾಂ, ಇಲ್ಲ ಅಂತ ಬಂತು. ಆದರೆ ಅಮ್ಮಗೆ ಆ ತೊಂದರೆ ಇತ್ತು, ಅದರಿಂದ ಸ್ವಲ್ಪ ತೊಂದರೆ ಆಯ್ತು ಆಕೆ.
ಹ್ಞೂ
ಯಾಕಂದ್ರೆ ಹಿಂಗೆ ಮಾಡ್ತಿಲ್ಲ ಆಗಿನ ಥರ. ಆವಾಗ ನಮ್ಗೆ ಡೌಟ್ ಬಂದಿತ್ತು.
ಅವಿಂದ ಅಂತಂದರೆ ಅಲ್ಲಿ ಹೊಡೆದಿರ್ತೀರಲ್ಲ.
ಅಲ್ಲಿ ಹೊಡೆದಿಲ್ಲ ಸರ್, ಮೊದಲು ಯಾರು ಹೊಡೆದಿದ್ರೇನೋ ಆ ಜಾಗದಾಗ ಗೊತ್ತಿಲ್ಲ.
ಹ್ಞೂ ಆ ಆತ್ಮ ಬಂದು ಇದಾಗಿರ್ತದೆ ಅಷ್ಟೆ.
ಹ್ಞೂ.
ಆಯ್ತು, ಇವಾಗ ಅದ್ರದ್ದೆಲ್ಲ ಬಿಟ್ಟು ಈಗೆಲ್ಲ ಅನುಕೂಲ ಮತ್ತೆ.
ಈಗ ಅಮ್ಮಗೆ ಅಲ್ಲಿ ಸರ್ಪ ಆತ್ಮದ ತೊಂದರೆ ಇತ್ತಲ್ಲ, ಅದು ಅವರೆಲ್ಲೋ ಬೇರೆ ಊರಲ್ಲಿ ಹೊಡೆದಿದ್ರಂತೆ, ಮನೇಲಿ ಬಂದಿತ್ತಂತೆ ಬೇರೆ ಒಂದು ಹಳ್ಳಿನಲ್ಲಿ ಮೊದಲಿದ್ದಲ್ಲಿ. ಅದೇ ಅದು ಅದೇನಾ ಅದು ಅದೇ ಆತ್ಮದ ಕಾಟನ ಅದು?
ಹ್ಞೂ
ಹಾಂ, ಸಾಯಿಸಿದ್ದು ಎಷ್ಟು 40 ವರ್ಷದ ಹಿಂದೆ.
ಅದಕ್ಕೆ ಪರಿಹಾರ ಏನಾನ ಮಾಡಿಸಿದ್ದೀರಾ? ಅದ್ರ ಪರಿಹಾರ ಮಾಡಿಸಿರೋದು ಅದು ಕೇಳಿ.
ನಾವು ಮಾಡಿಸಿದ್ವಿ ಸರ್ ಸುಬ್ರಹ್ಮಣ್ಯದಾಗ. ಅಮ್ಮ ಅವ್ರಿಗೆ ಮಾಡಿಸಿಲ್ಲ ಅವ್ರು, ಅವ್ರಿಗೆ ಗೊತ್ತಾಗಿಲ್ಲ ಅವಾಗ ಮಾಡಿಸ್ಬೇಕಂತ.
ಅದ್ರದ್ದು ಪರಿಹಾರ ಮುಗಿದದ ಇಲ್ಲ ಮಾಡಿಸ್ಬೇಕಾ?
ಇಲ್ಲ ಆವತ್ತದ್ದು
ಅದು ಪರಿಹಾರ ಮುಗ್ದಿದೆನಾ, ಇನ್ನೂ ಏನಾದರೂ ಮಾಡಿಸ್ಬೇಕಾ ಸರ್ಪಕ್ಕೆ?
ಇನ್ನೇನಿಲ್ಲ ಅಂದರೆ ಎರಡು ಕಡೆ ಬಿಸಾಕತ್ತ.
ನಾವೇನಾದರೂ ಇದು ಮಾಡ್ಬೇಕಂದ್ರೆ?
ಬಿಡಮ್ಮ, ಏನಿಲ್ಲ ಏನಿಲ್ಲ, ಅದು ಮುಗೀತು ಅಷ್ಟೇ,
ಏನಿಲ್ಲ ಅಂತ.
ಅದೇ.
ಆಗೋಯ್ತು. ಮತ್ತು ಇನ್ನೇನು ತೊಂದರೆ ಏನಾಗಲ್ಲ ಇವ್ರಿಗೆ. ನಾ ಸರ್ಪ ಕಡೆಯಿಂದ ಇವ್ರಿಗೆ ಇನ್ನೇನು ತೊಂದರೆ ಆಗಲ್ಲ, ಎಲ್ಲ ಒಳ್ಳೇದಾತೈತೆ ಅನ್ನೋದಾದರೆ ಕರೆಕ್ಟಾಗಿ ಕೊಟ್ಬಿಡತ್ತ. ಹ್ಞೂ ಬಿಡು, ಅವ್ರಿಗೆ ಒಳ್ಳೇದಾಗ್ತದೆ ಅಷ್ಟೇ. ಆ ಕಡೆಯಿಂದ ಏನು ತೊಂದರೆ ಇಲ್ಲ ಹೇಳಮ್ಮ ನಿಮ್ಗೆ. ಅದೇ ಅಲ್ಲಿರೋದೊಂದು ರಕ್ತ ಪಿಶಾಚಿ ಅದೇ, ಅದ್ರ ಆಚೆ ಕಳಿಸ್ಬೇಕಷ್ಟೇ, ನೋಡ್ಕೊಳ್ಳಿ.
ಹ್ಞೂ.
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅದೇನೇ ಮೇನ್ ನಿಮ್ಗೆ ತೊಂದರೆ ಆಗ್ತಾ ಇರೋದು. ಸ್ವಲ್ಪ ಇನ್ನೆಲ್ಲ ಈಗ ರೆಡಿ ಆದಮೇಲೆ ಎಲ್ಲ ಸ್ವಲ್ಪ ಸ್ವಲ್ಪ ರಿಲೀಸ್ ಕೊಡ್ಬೇಕೀಗ. ಹ್ಞೂ ಆತೈತೆ. ಕೊಡಮ್ಮ, ಕರೆಕ್ಟಾಗಿ ಪ್ರಮಾಣ ಮಾಡಿ ಕೊಡ್ಬೇಕು, ಹೇಳ್ಬೇಕೀಗ ನೀನು.
ನಿಮ್ಮ ಮನೆಗೆ ನಾನು ರಕ್ಷಣೆ ಕೊಡ್ತೀನಿ.
ಹ್ಞೂ
ಯಾವುದೇ ಸಮಸ್ಯೆಗಳು ಇನ್ಮೇಲೆ ಆಗಲ್ಲ.
ಮಾತು ಕೊಟ್ಟಂಗೆ ಉಳಿಸ್ಬೇಕು.
ಉಳಿಸ್ತೇನೆ.
ಆಯಿತು ಆಯಿತು. ಅದು ಏನಮ್ಮ ಅಲ್ಲಿ ಇಟ್ಬಿಟ್ಟು ಇವಾಗ ಪೂಜೆ ಮಾಡೋಣ. ಏನತ್ತೈತಿ?
ನಾವೇ ಒಂಥರ ತೇಲಾಡ್ತಾ ಇದೀವೇನೋ ಅಂತ ಅನಿಸ್ತು ನಮಗೆ.
ತೂಕನೇ ಇಲ್ಲ ಅಂತ.
ತೂಕ ಇಲ್ಲ ಅನಿಸ್ತು.
ಹ್ಞೂ ಎಲ್ಲ ಆರಾಮಾಯ್ತಲ್ಲ ಈಗ?
ಹ್ಞೂ.
ಹ್ಞೂ ಆಯ್ತು ಕೊಡು.
ಹಾಂ.
ಇದು ಇದ್ರ ಶಕ್ತಿ ಇದ್ದರೆ ನಿನ್ಗೆ ಅದ್ರದ್ದು ಈ ಗೊತ್ತಾಗುತ್ತದೆ, ಇದ್ರದ್ದು ಏನು ಹೆಂಗೆ ಅಂತೇಳಿ.
ಹ್ಞೂ. ಹಾಂ ಹಾಂ ಹಾಂ, ಗೊತ್ತಾಯ್ತು. ಹ್ಞೂ
ಇದರ ಶಕ್ತಿ ನಾವು ಜೀವಕಾಳೆ ತುಂಬಿಲ್ಲ ಮತ್ತು ಇದು ಚಕ್ರಗಳೆಲ್ಲ ತುಂಬಿ ಇದೇನೋ ಬರ್ದಿಲ್ಲ ಅಂತಂದರೆ ಏನು ಗೊತ್ತಾಗಲ್ಲ, ಫೀಲ್ ಗೊತ್ತಾಗಲ್ಲ ಇದು.
ಹ್ಞೂ ಹ್ಞೂ. ಗೊತ್ತಾಗಲ್ಲ ಗೊತ್ತಾಗಲ್ಲ ಗೊತ್ತಾಗಲ್ಲ.
ಈಗ ಇದು ನೀನು ಕೊಡ್ತಾನೆ, ಮೈ ನಿನ್ನ ತೂಕನೇ ಇಲ್ಲ, ಮೇಲೆ ತೇಲಾಡ್ದಂಗೆ ಆಯಿತು, ಮತ್ತು ಎಲ್ಲ ಸಮಾಧಾನ ಆಯಿತು ಅಂದರೆ ಇದ್ರಾಗ ಶಕ್ತಿ ಐತೆ ಅಂತ.
ಹ್ಞೂ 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 ಹ್ಞೂ.
ಏನೂ ಇಲ್ಲ ಅಂತಂದರೆ ಏನೂ ಇಲ್ಲ, ಖಾಲಿ.
ಏನು ಖಾಲಿ ಖಾಲಿ.
ಅರ್ಥ ಆಯ್ತಾ? ಅದನ್ನೇ ಹೇಳೋದು.
ಹ್ಞೂ
ಇವಕ್ಕೆಲ್ಲ ಏನಕ್ಕೆ ಟೈಮ್ ತಗೊಂಡಿರ್ತೀವಿ, ಏನಕ್ಕೆ ಇಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡ್ತೀವಿ ಅಂತಂದರೆ ಇದಕ್ಕೇನೆ. ಈಗ ನಿಮಗೆ ಯಾವಾಗ ಸಮಾಧಾನ ಆಗಿ ಮನ್ಸಿಗೆ ನೆಮ್ಮದಿ ಆಗ್ತದೋ ಕೆಲಸಗಳೆಲ್ಲ ನೀಟಾಗಿ ಆದಂಗೆ.
ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಹ್ಞೂ, ಆಯ್ತು.